ಇನ್ನೂ ಒಂಬತ್ತು ತಿಂಗಳು ಮಗ ಕುಡಿತೈತೆ, ಹಾಲು ಕೊಡ್ತಾಯಿದ್ದೀನಿ.
ಹ್ಮ್.
ಅಷ್ಟು ಮಗ ಕಳ್ಸೋಕ್ಕೆ ನನ್ನ ಹೊಟ್ಟೆಲಿರೋ ಸಂಕಟ ಹೇಳ್ಕೊಳಕ್ಕಾಗಲ್ಲ. ನಂಗೆ ಆ ಮಗ ಕಳ್ಸೋಕೆ ಇಷ್ಟ ಇರಲಿಲ್ಲ. ಇನ್ನೇನು ವಿಧಿ ಇಲ್ಲ, ತಂದಾಕಲ್ಲ. ಕೇಳಿದ್ರೆ ಮಗ ಒಂದು ಕಾಲು ಲೀಟ್ರ್ ಹಾಲು ತೊಗೊಂಬಂದು ಕೊಡು ಅಂದರೆ ನಾನು ತಂದು ಕೊಡ್ತೀನಿ ಅಂತ ಬರ್ಕೊಟ್ಟಿದ್ದೀನ, ಬೇಕಾದರೆ ತಂದ್ಕೊ ಅನ್ನೋರು. ಮಗ ಎತ್ಕೊಂಡು ಒಂದು ಮನೆ ಕೆಲಸ ಮಾಡಿದ್ವಿ. ನನಗೆ ಅಗ್ರಿಮೆಂಟ್ ಪೇಪರ್ ಮಾಡಿಸ್ಲಿಕ್ಕೆ ದುಡ್ಡಿರಲಿಲ್ಲ.
ಓಕೆ.
ರಾತ್ರಿ ಹಗಲು ಐದು ದಿವಸ ಹೂವು ಕಟ್ತೆ ನಾನ್ನೂರು ರೂಪಾಯಿ ಮಾಡೋಕ್ಕೆ. ಈ ಕುಡಿಯೋ ಚಟ ಇರುತ್ತಲ್ಲ, ಅವ್ರು ಯಾವ್ದನ್ನೂ ಯೋಚನೆ ಮಾಡಲ್ಲ. ಮನೆ ಬ ಮಕ್ಕಳು ಹೋದೋ, ಹೆಂಡ್ತಿ ಹೋದ್ಲು, ನನ್ನ ಸಂಸಾರ ಹೋಯ್ತು. ಇವಾಗ ನನ್ನ ಮನೇಲಿ ಎಡ್ ನಡೆದಿರೋದು ನಾನು ಹೇಳ್ತಾ ಇದ್ದೀನಿ.
ಬದುಕಿನ ಕಥೆನ ಅವ್ರ ನೊಂದ ಮನಸ್ಸುಗಳಿಗೆ ಇವಾಗ ನಿಮ್ಮ ಮಗ ಸಾಂತ್ವನ ಹೇಳ್ತಾ ಇರ್ಬೋದು. ಆದ್ರೆ ಅವರ ಜೀವನದಲ್ಲಿ ನೊಂದಂತ
ನನಗೆ ಯಾರೂ ಆ ಥರ ಸಾಂತ್ವನ ಹೇಳೋರಿರಲಿಲ್ಲ ಅವಾಗ.
ಅಂದರೆ ನೀವು ನೀವು ನೀವು.
ಹುಡ್ಗಂಗೂ ಗೊತ್ತಿತ್ತು, ಎಲ್ರಿಗೂ ಗೊತ್ತಿತ್ತು ನಂಗೆ ಇಷ್ಟ ಇಲ್ಲ ಅಂತ. ಎಲ್ರಿಗೂ ಮನೇಲಿ ಎಲ್ರಿಗೂ ಗೊತ್ತಿತ್ತು. ಆ.
ನಮಗೆ ಜನ ಕೈ ಹಿಡಿದ್ರು. ನಾನು ಅವಾಗ ಗಾರ್ಮೆಂಟ್ಸಲ್ಲಿ ಕಷ್ಟಪಟ್ಟು ಜಾಗ ಮಾಡಿದೆ.
ಹ್ಮ್.
ಆದರೆ ಕಟ್ಟೋ ಸಮಯದಲ್ಲಿ ಜನ ಕೈ ಹಿಡಿದ್ರು. ಅಂತ ಒಂಬತ್ತು ತಿಂಗಳು ಮಗಿಗೆ ಆಟ ಪಾಠ, ಅವನ ಆಲನೆ ಪಾಲನೆ ನಾನು ಯಾವುದೂ ಭಾವಿಸ್ಲಿಲ್ಲ. ಆದರೆ ನಮ್ಮ ಮಗ ಮಣ್ಣು ತಿನ್ನೋದು ಕಲ್ತ್ಕೊಬಿಡ್ತು.
<laughs> ಮಣ್ಣು ತಿಂದು ತಿಂದಿನೇ ಇದ್ ರೀತಿ ಬುದ್ಧಿ ಜಾಸ್ತಿ ಆಗಿದೆಯಾ ಅಂತ.
ಮನೆ ಮಾತ್ರ ಕಟ್ಕೊಳ್ಬೇಕು ಅಂತ ಅವ್ರಿಗೆ ಆಸೆ. ನಂದು ಈ ಸನ್ಯಾಸಿ ಮನಸ್ಥಿತಿ ಇಲ್ಲ, ನಂಗೆ ಆಶ್ರಮವೂ ಬೇಕು ಅಂತ. ಮನೆಯೇ ಆಯ್ತಿಲ್ಲ, ಆಶ್ರಮ ಎಲ್ಲಿ ಕಟ್ತಾರೆ ಅವರು. ಏ ಇವನು ಏ ಚಡ್ಡಿ ಕಣ್ಣಂಗೆ ಓಡಾಡ್ತಿದ್ದು ಇವತ್ತು ಹೆಂಗೆ ಹಿಂಗಾದ.
ಏನಾಗಲಿ ಮುಂದೆ ಸಾ.
ಇವರು ಬನ್ನಿ ಬನ್ನಿ, ನಿಮ್ ಬಗ್ಗೆನೇ ಹೇಳ್ತಾ ಇದ್ದಾರೆ ನಿಮ್ಮ ಮಗ.
ನಮ್ಮವನೇ, ನಮ್ಮವ್ವ. ಏ ತಗೊಳ್ಳಿ, ಲಕ್ಷ್ಮಮ್ಮ ಅಂತ ನಮ್ಮವ್ವ.
ನಿಮ್ಮ ತಾಯಿ ಹೆಸರು? ನಮಸ್ಕಾರ ಅಮ್ಮ.
ನಮಸ್ತೆ ಅಮ್ಮ.
ತಗೊಂಡಿದ್ ಸೈಟ್ ಹಾಗಾದ್ರೆ
ಓ ಇವರೇ ತಗೊಂಡಿದ್ದು. ಇವಾಗ ನಾನು ತಗೊಂಡು ಮಾಡ್ತೀನಿ ಅಂದರೆ ಕಷ್ಟ ಆಗ್ತಿತ್ತೋ ಏನೋ.
ಅವಾಗಿನ ನಾಲ್ಕು ಲಕ್ಷ ಇವತ್ತಿಂದ ನಲ್ವತ್ತು ಲಕ್ಷಕ್ಕೆ ಹೆಚ್ಚು.
ಇವತ್ತು ಹೌದು ಇಪ್ಪತ್ತೆಂಟು ನಡೀತಾ ಇದೆ.
ಇಲ್ಲಿ ಎಷ್ಟು ನಡೀತಾ ಇದೆ ಇವಾಗ? ಮತ್ತೆ ನೀವು ತಗೊಳ್ತೀನಿ ಇವಾಗ ಅಂದಿದ್ರೆ?
ತಗೋ ಮನೆ ಕಟ್ಟ ತಗೊಂಡ್ಬಿಟ್ಟು ಸುಮ್ಮನೆ ಆಗ್ಬೇಕಿದ್ದಷ್ಟೇ, ಮನೆ ಕಟ್ಟಕ್ಕಾಯ್ತಿಲ್ಲ, ಗುಡ್ಲು ಬಡ್ಲು ಕಟ್ಟ
<laughs> ಅಂದ್ರೆ ಅವಾಗ ಅಷ್ಟೇ ಸ್ಟ್ರಗಲ್ ಇತ್ತು, ನಾಲ್ಕು ಲಕ್ಷಕ್ಕೆ ಅಷ್ಟೇ ವ್ಯಾಲ್ಯೂ ಇತ್ತು ಅಲ್ವಾ ಅಮ್ಮ?
ಗುಡ್ಲು.
ಹೌದು, ನಮಗೆ ದುಡ್ಡಿಗೆ ಇವಾಗ ತುಂಬ ಭಂಗ.
ಹೌದು ಹೌದು ಹೌದು,
ಹ.
ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡ್ತಾಯಿದ್ದೆ.
ಬದುಕಿನ ಕಥೆನ ಅವ್ರ ನೊಂದ ಮನಸ್ಸುಗಳಿಗೆ ಇವಾಗ ನಿಮ್ಮ ಮಗ ಸಾಂತ್ವನ ಹೇಳ್ತಾ ಇರ್ಬೋದು. ಆದ್ರೆ ಅವರ ಜೀವನದಲ್ಲಿ ನೊಂದಂತ
ನನಗೆ ಯಾರೂ ಆ ಥರ ಸಾಂತ್ವನ ಹೇಳೋರಿರಲಿಲ್ಲ ಅವಾಗ.
ಓಕೆ.
ಸುಮ್ಮನೆ ಧೈರ್ಯವಾಗಿ ಹೇಳ್ಬೇಕು,
ಅಳ್ಬೇಡಿ ಅಮ್ಮ, ಅಳ್ಬೇಡಿ. ಗೊತ್ತು ನೀವೆಷ್ಟು ಕಷ್ಟಪಟ್ಟಿದ್ದೀರಾ, ಹೇಗೆ ಏನು ಅಂತ ಎಲ್ಲ ಹೇಳಿ.
ಧೈರ್ಯವಾಗಿ ಮಾತಾಡಬೇಕು.
ಅದು ಆ ಕಷ್ಟನೇ ಅಲ್ವಾ ಇವತ್ತು ನಿಮ್ಮ ಮಗನ್ನ ಎಷ್ಟು ಮಟ್ಟಕ್ಕೆ ಕರ್ಕೊ ಬಂದಿರೋದು.
ಅವರು ತುಂಬ ಭಾವುಕ ಜೀವಿಗಳು. ಅವರು ಮಾಡಿದ್ರು ಅದೇ ಹೇಳ್ತಾರಲ್ಲ, ಅವರು ಬೇಸ್ಮೆಂಟ್ ಹಾಕಿದ್ರು, ನಾವು ಬಂದು ಕಟ್ಟಿದೀವಿ ಅಷ್ಟೇ.
ಹ್ಮ್. ಖುಷಿ ಹೇಗೆ ಅಂತ ಹೇಳಿದ್ರೆ, ಒಬ್ಬ ಸ್ವಾವಲಂಬಿ ಮಹಿಳೆ, ಎಲ್ ಗಂಡನೂ ಈ ಕಡೆ ಇಲ್ಲ, ಅತ್ತೆ ಮಾವನ ಸಪೋರ್ಟು ಇಲ್ಲ, ಯಾರಿಲ್ಲ ಅಂತದ್ರಲ್ಲಿ ಗಾರ್ಮೆಂಟ್ಸ್ಗೆ ಹೋಗಿ ಒಂದು ಸೈಟ್ ತಗೋಬೇಕು ನನ್ನ ಮಗನ ಭವಿಷ್ಯಕ್ಕೆ ಅಂತ ಹೇಳಿ ನೀವು ಅವಾಗ್ಲೇನೆ ಒಂದು ಕನಸು ಕಂಡು ತಗೊಂಡಿದ್ದೀರಲ್ಲ, ನಿಜವಾಗ್ಲೂ ಗ್ರೇಟು. ನೀವು ಪಟ್ಟಂತ ಶ್ರಮ ನೋಡಿ ಇವತ್ತು ನಿಮ್ಮ ಮಗನ ಈ ಮಟ್ಟಕ್ಕೆ ತಂದು ನಿಲ್ಸಿದೆ.
ಆ ಮಟ್ಟಕ್ಕೆ ತಂದು ನಿಲ್ಲಿಸಿದ್ದಾರೆ ಅಂದರೆ ಆ ಜನ ನಮಗೆ ಜನ ಕೈ ಹಿಡಿದ್ರು. ನಾನು ಅವಾಗ ಗಾರ್ಮೆಂಟ್ಸಲ್ಲಿ ಕಷ್ಟಪಟ್ಟು ಜಾಗ ಮಾಡಿದೆ.
ಹ್ಮ್.
ಆದರೆ ಕಟ್ಟೋ ಸಮಯದಲ್ಲಿ ಜನ ಕೈ ಹಿಡಿದ್ರು. ರಾಜಪ್ಪ ಸರ್ ಅಂದ್ಬಿಟ್ಟು ಅವರು, ಮತ್ತು ಕರ್ನಾಟಕದ ಜನ, ಕನ್ನಡಿಗರು ನಮಗೆ ಎಲ್ಲರೂ ಅವರೇ ನಮ್ಮ ಬಂಧು ಮಿತ್ರರು ಅಂತ ಹೇಳಬಲ್ಲೆ ನಾನಿವತ್ತು.
ಹ್ಮ್ ಹ್ಮ್ ಹ್ಮ್.
ಹ್ಞೂ ಆದರೆ ನಾನು ಅವಾಗ ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡ್ತಾಯಿದ್ದೆ. ಒಂಬತ್ತು ತಿಂಗಳು ಮಗಿನಲ್ಲಿ ತೊಗೊಂಡೋಗಿ ಊರಲ್ಲಿ ಬಿಟ್ಟೆ. ಮಗ ಊರಲ್ಲಿ ಬಿಟ್ಬಿಟ್ಟು ಗಾರ್ಮೆಂಟ್ಸ್ಗೆ ಹೋದೆ. ಆದರೆ ಒಂದು ಅಂಥ ಒಂಬತ್ತು ತಿಂಗಳು ಮಗಿಗೆ ಆಟ ಪಾಠ, ಅವನ ಆಲನೆ ಪಾಲನೆ ನಾನು ಯಾವುದೂ ಭಾವಿಸ್ಲಿಲ್ಲ. ಆಗ ಒಂಬತ್ತು ತಿಂಗಳು ಮಗಿನಲ್ಲಿ ಕರ್ಕೊಂಬ ಕರ್ಕೊಂಡೋಗಿಬಿಟ್ಟು ಗಾರ್ಮೆಂಟ್ಸ್ಗೆ ಹೋಗಿ ಹತ್ತು ಎರಡು ಸಾವಿರದ ಹದಿಮೂರರಲ್ಲಿ ಈ ಫೋ ಸೈಟ್ ತೊಗೊಂಡಿದ್ದು.
ಎಷ್ಟು ವರ್ಷ ಆದ್ಮೇಲೆ?
ಅದು ನಮ್ಮ ಮಗ ನನ್ನ ಮಗ ಆಗ ಐದನೇ ಕ್ಲಾಸು.
ಓಕೆ. ಗಾರ್ಮೆಂಟ್ಸಿಗೆ ಹೋದಾಗ ಸ್ಟಾರ್ಟಿಂಗ್ ಸಂಬಳ ಎಷ್ಟಿತ್ತು ನಿಮ್ಗೆ?
ನನಗೆ ಏಳ್ನೂರು ರೂಪಾಯಿ ಇತ್ತು.
ಯಪ್ಪಾ ದೇವ! ಒಂದು ತಿಂಗಳ ಸಂಬಳ.
ಎಲ್ಪರು ಫಸ್ಟು ಆರುನೂರು ರೂಪಾಯಿ ಸಂಬಳ ನನಗೆ.
ಹ್ಮ್ ಹ್ಮ್. ಹ್ಮ್.
ಅದು ಹಂಗೆ ಎಲ್ಪರ್ ಕೆಲಸ ಮಾಡ್ಕೊಂಡು ಮಾಡ್ಕೊಂಡು ಟೈಲರು ಅಂತ ಮಾಡಿಕೊಂಡೆ. ಸೊ ಆವಾಗ ನನಗೆ ಸಾವಿರದ ಆರುನೂರು ರೂಪಾಯಿ ಟೈಲರ್ಗೆ ಸಂಬಳ.
ಹ್ಮ್. ಹ್ಮ್.
ಕೆಂಗೇರಿ ಬಾಂಬೆರೈ ಅಂದ್ಬಿಟ್ಟು ಇಲ್ಲಿಂದ ಮನೆ ಗೊಲ್ರಟ್ಟಿಲಿ ಬಾಡಿಗೆ ಮನೇಲಿದ್ದು, ಅಲ್ಲಿಂದ ಏಳು ಗಂಟೆಗೆ ಮನೆಗೆ ಮನೆ ಬಿಡ್ತಾಯಿದ್ದೆ.
ಹ್ಮ್ ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್.
ಏಳು ಗಂಟೆಗೆ ಮನೆ ಬಿಟ್ಟರೆ ರಾತ್ರಿ ಏಳು ಗಂಟೆಗೆ ಬರ್ತಾಯಿದ್ದೆ. ಆವಾಗ ನಮ್ಮ ತಮ್ಮ ನಮ್ಮ ಜೊತೆನೇ ಇದ್ದರು ನಮ್ಮ ತಮ್ಮ ನಮ್ಮ ಜೊತೆನೇ ಇದ್ದರು.
ಹ್ಮ್.
ರಾತ್ರಿ ಏಳು ಗಂಟೆಗೆ ಬರ್ತಾಯಿದ್ದೆ.
ಹ್ಮ್.
ಬಂದು ಹೂವು ಕಟ್ಟೀನಿ ನೈಟು ಒಂದು ಕೆ ಜಿ ಹೂವು ಕಟ್ಟಿ ಬಾಡಿಗೆ ಕಟ್ಟೋಕ್ಕೆ. ಆವಾಗಲೂ ನಾನು ಆ ಸಾವಿರದ ಏಳ್ನೂರು ರೂಪಾಯಿಲಿ ಸಾವಿರ ರೂಪಾಯಿ ಚೀಟಿ ಕಟ್ಟಿ ಚೀಟಿ ಹಾಕ್ಕೊಂಡು ಏಳ್ನೂರು ರೂಪಾಯಿ ಮನೆ ಮೇಂಟೈನ್ ಮಾಡೀನಿ.
ಅಬ್ಬಾ! ಅಂದ್ರೆ ಒಂದು ಕೆಜಿ ಹೂವ ಕಟ್ಟಿದ್ರೆ ಎಷ್ಟು ಸಿಗ್ತಾ ಇತ್ತು ನಿಮ್ಗೆ?
ಏಳ್ನೂರು ರೂಪಾಯಿಲಿ ಆವಾಗ ಹದಿನೈದು ಹತ್ತು ರೂಪಾಯಿ ಇತ್ತು.
ಒಂದು ಕೆಜಿ ಹೂವ ಕಟ್ಟೋದಕ್ಕೆ ಎಷ್ಟು ಸಮಯ ಬೇಕು?
ಸ ಎರಡು ಮೂರು ಅವರು ರಾತ್ರಿ ಎರಡೂವರೆಗೆ ಮಲ್ಕೊಳ್ಳಿ ನಾನು.
ಅಯ್ಯೋ!
ಬೆಳಿಗ್ಗೆ ಆಲೇ ಐದು ನಾಲ್ಕು ಎರಡೇ ಅವರ್ ನಿದ್ದೆ ಮಾಡ್ತಾ ಇದ್ದಿದ್ದು ನಾನು.
ಅಬ್ಬಾ ದೇವಾ! ನಿಮ್ಮ ಯಜಮಾನ್ರನ್ನ ಮೀಟ್ ಮಾಡ್ನಿಲ್ವಾ? ಭೇಟಿ ಮಾಡಿದ್ರಾ?
ಇದ್ದರು ಇದ್ದರು ಆದರೆ ನಮ್ಮ ಮಗ ಒಂಬತ್ತು ತಿಂಗಳು ಮಗ ಆದರೂ ಇದ್ದರು.
ಹ್ಮ್.
ಆದರೆ ಮನೆ ಜವಾಬ್ದಾರಿ ಇರಲಿಲ್ಲ.
ಹ್ಮ್. ನಿಮ್ ಜೊತೆಗೇನೆ ಇದ್ರು.
ಕೇಳಿ ಇದ್ದರು ಅಂದರೆ ಆರು ತಿಂಗ್ಳು ಹೋಗೋದು, ಮೂರು ತಿಂಗಳು ಬರೋದು, ಮನೇಲಿ ಏನು ಸಿಗ್ತದೆ ಅದು ತೊಗೊಂಡು ಹೋಗ್ಬಿಡೋದು.
ಹ್ಮ್. ಓಕೆ. ಹಾ, ಹಾ.
ನಾವು ಏನೋ ಕಷ್ಟಪಟ್ಟು ನಾಲ್ಕರಂತೆ ಇರಬೇಕು ಅನ್ನೋ ಇದರಲ್ಲಿ ನನ್ನ ಮಗಂಗೊಂದು ಭವಿಷ್ಯ ಕಟ್ಟಬೇಕು ನಾನು.
ಹ್ಮ್.
ಅತ್ತೆ ಮಾವನು ಕೈ ಬಿಟ್ಟರು. ನಮ್ಮ ತಾ ನಾ ಮೂರು ತಿಂಗಳು ಪ್ರೆಗ್ನೆಂಟು.
ಹ್ಮ್.
ಪ್ರೆಗ್ನೆಂಟಲ್ಲಿ ಹಿಂಗೆ ಮಾಡಿದ್ರೆ ಹೆಂಗೆ ಅಂತ ಕೇಳಿದ್ದಕ್ಕೆ ಹೋಗಿ ನಿಮ್ಮ ಅಪ್ಪನ ಮನೆಗೆ ಅಂದರು. ಅಪ್ಪನ ಮನೆಗೆ ಹೋದರೆ ಯಾರು ನಮಗೆ ಮುಂದೆ ನನ್ನ ಮಗನ ಭವಿಷ್ಯ, ಇವತ್ತು ತಮ್ಮದಿರೆಲ್ಲ ಚಿಕ್ಕವರು, ನಾಳೆ ದೊಡ್ಡವರಾದರೆ ಅಂದರೆ ಇವತ್ತು ಅವ್ರು ನಮ್ಮನ್ನ ಹಂಗೆ ನೋಡ್ಕೊತವ್ರೆ, ನಮ್ಮ ತಮ್ಮನ ಹೆಂಡ್ತಿದಿರೇ ನಮ್ಮನ್ನು ಕೈ ಬಿಟ್ಟಿಲ್ಲ, ನೋಡ್ಕೋತಾರೆ. ಆದರೂ ಅವ್ರಿಗೆ ಸಂಸಾರ ಅಂತ ಕಟ್ಕೊಂಡ್ಮೇಲೆ ನಾವು ಅವ್ರಿಗೆ ಭಾರ ಆಗಬಾರ್ದಲ್ವಾ. ನಾನು ನನ್ನ ಮಗಂಗೊಂದು ಸಂಸಾರ ಕಟ್ಕೊಳ್ಬೇಕು ಅನ್ನೋ ಒಂದು ಆಟಕ್ಕೋಸ್ಕರ ಕಷ್ಟಪಟ್ಟೆ. ಕಷ್ಟಪಟ್ಟು ಅದು ಅಲ್ಲಿಂದ ಒಂದೊಂದೇ ಒಂದೊಂದೇ ಹಂತ ಹಂತಕ್ಕೆ ಬಂದೆ.
ಹ್ಮ್ ಹ್ಮ್.
ಇವತ್ತು ನಾವು ಅದನ್ನ ಯೋಚನೆ ಮಾಡೇ ನನ್ನ ಜೀವನ ಮಾಡ್ತಾ ಇರೋದು ಕಣವ್ವ.
ಗ್ರೇಟ್. ಯಾವಾಗ ನೀವು ಕೆಲ್ಸಕ್ಕೆ ಹೋಗೋದನ್ನ ನಿಲ್ಸಿದ್ದು?
ನನ್ನ ಮಗ ಯೂಟ್ಯೂಬ್ ಚಾನಲ್ ಸ್ಟಾರ್ಟಿಂಗಲ್ಲಿ ಓಪನ್ ಮಾಡಿದೆ. ಆವಾಗಲೂ ಪೀಸ್ ವರ್ಕ್ ಮಾಡ್ತಾಯಿದ್ದೆ.
ಹ್ಮ್.
ತಿಂಗ್ಳಿಗೆ ಆವಾಗಲೂ ಹನ್ನೆರಡು ಸಾವಿರ ಹದಿನೈದು ಸಾವಿರ ಸಂಬಳ ತಗೋತಾ ಇದ್ದೆ ನಾನು.
ಹ್ಮ್ ಹ್ಮ್ ಹ್ಮ್.
ಬೇಡ ಕಣವ್ವ, ಇರೋದ್ರಲ್ಲಿ ಮಾಡ್ಕೊಳ್ಳೋಣ ಅಂತಂದರು.
ಹ್ಮ್.
ಇಲ್ಲ ಕಣಪ್ಪ, ಒಂಚೂರು ಮನೆ ಕಟ್ಟೋಣ ಅಂದರೆ, ನಮ್ಮ ಮನೆ ಕಟ್ಟಬೇಕಾದ್ರೆ ಕೆಳಗಡೆದು ಕಟ್ಕೊಳ್ಳಿವ, ಮೇಲ್ಗಡೆದಕ್ಕೆ ಜನ ನಮಗೆ ಸಹಾಯ ಮಾಡಿದ್ರು.
ಹ್ಮ್. ಹ್ಮ್.
ತರ್ಟಿ ಫಾರ್ಟಿ ಇದೆ.
ಓ ತರ್ಟಿ ಫಾರ್ಟಿ.
ಹ್ಞೂ
ಶ್ರೀನಿವಾಸ್, ನೀವು ತಗೊಳ್ತೀನಿ ಅಂದಿದ್ರೆ ಇವಾಗ ಎಷ್ಟೋ ವರ್ಷಗಳು ಬೇಕಾಗಿತ್ತು.
ಹ್ಞೂ
ಅರ್ಥ ಆಗ್ಲಿಲ್ಲ ಅಂತಲ್ಲ, ತುಂಬಾ ವರ್ಷಗಳು ಬೇಕಿತ್ತು.
ಹೌದು ಹೌದು, ನಿಜ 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 ನಿಜ.
ಅಂದರೆ ನಮಗೆ ಫಸ್ಟು ತಗೊಂಡಾಗ ನಾನು ರಾತ್ರಿ ನಾನ್ನೂರು ರೂಪಾಯಿಗೆ ಅಗ್ರಿಮೆಂಟ್ ಪೇಪರ್ ಮಾಡಿಸ್ಬೇಕಿತ್ತು.
ಹ್ಮ್.
ನಮ್ಮ ತಾಯಿ ಅರ್ಧ ನೀನು ಅರ್ಧ ನಿನ್ನ ತಮ್ಮ ಅರ್ಧ ತಗೊಳವ್ವ, ಇದರ ಅಡ್ಜಸ್ಟ್ ಮಾಡ್ಕೊಳ್ರಿ ಅಂತ. ನನ್ನ ತಮ್ಮಂಗೆ ಅರ್ಧ ನನಗೆ ಅರ್ಧ ಅಂತ ನಮ್ಮ ತಾಯಿ ಮಾತಾಡ್ಕೊಂಬಂದು ಓನರ್ ಹತ್ರ.
ಹ್ಮ್.
ನನಗೆ ಅಗ್ರಿಮೆಂಟ್ ಪೇಪರ್ ಮಾಡಿಸ್ಲಿಕ್ಕೆ ದುಡ್ಡಿರಲಿಲ್ಲ.
ಓಕೆ. ಹಾಂ ಹಾಂ ಹಾಂ.
ರಾತ್ರಿ ಹಗಲು ಐದು ದಿವಸ ಹೂವು ಕಟ್ತೆ ನಾನ್ನೂರು ರೂಪಾಯಿ ಮಾಡೋಕ್ಕೆ. ಒಂದು ಕೆ ಜಿ ಕಟ್ಟೋಳು, ಒಂದೂವರೆ ಕೆ ಜಿ ಎರಡು ಕೆ ಜಿ ಕಟ್ಟೀನಿ.
ಕಂಟಿನ್ಯೂಸ್ ಆಗಿ. ಓ ಮೈ ಗಾಡ್.
ಅಮ್ಮ ಅಪ್ಪ ಕೆಂಪೇಗೌಡ ಹಾಸ್ಪಿಟ್ಲಲ್ಲಿ ಅಮ್ಮನ ಆಪ್ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿ ದೊಡ್ಡ ಆಪ್ರೇಷನ್ ಮಾಡಿಸಿ ಮನೆಗೆ ಕರ್ಕೊಂಬಂದು ಅವರು ನನ್ನ ತಮ್ಮಂಗೆ ಹೈಕೋರ್ಟಲ್ಲಿ ಕೆಲಸ ಆಯಿತು.
ಹ್ಮ್.
ಅವರು ಪಾಪ ಟ್ರಾನ್ಸ್ಫರ್ ಆದರು ಧಾರವಾಡಕ್ಕೆ, ಅವಾಗ ನೋಡ್ಕೊಳ್ಳೋರಿಲ್ಲ ಅಮ್ಮನ್ನ.
ಹ್ಮ್.
ನಾವು ತಮ್ಮನೇಂತಿದ್ದೀರು ಪ್ರೆಗ್ನೆನ್ಸಿ, ಅವರು ಬಾಣಿತನಕ್ಕೆ ಹೋಗಿದ್ರು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಅಮ್ಮನ ನೋಡ್ಕೋಬೇಕಲ್ವ.
ಹ್ಮ್.
ಆವಾಗ ಅಮ್ಮನ್ನು ನಮ್ಮ ಮನೇಲೇ ಮಡಿಕೊಂಡು ಅವ್ರನ್ನೂ ನೈಟ ನಮ್ಮಪ್ಪ ಹೇಳಿದ್ರು, ನಿನ್ನ ಕಷ್ಟ ಏನಿದ್ರು ನಾವು ಒಂದು ಎಕರೆ ಹೊಲ ಮಾರಿ ನಿನ್ನ ಕಷ್ಟ ಸುಧಾರಿಸ್ತೀನಿ ಕಣವ್ವ ನಾನು, ಹಿಂಗೆ ಹೂವು ಕಟ್ಟಿ ಇರೋದೊಂದು ಮಗ ತಪ್ಪಲಿ ಮಾಡಬೇಡ ನೀನು, ನಿನ್ಗೆ ಆರೋಗ್ಯ ಕೆಟ್ಟರೆ ಯಾರಾಯ್ತಾರೆ ಅಂತ ಕೈ ಹಿಡ್ಕೊಂಡು ಹೇಳಿದ್ರು.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಹಂಗೂ ಅವ್ರ ಕ ಅವ್ರ ಮಾತು ಮೀರಿ ನನಗೊಂದು ಭವಿಷ್ಯ ಕಟ್ಕೋಬೇಕು ಅನ್ನೋ ಒಂದು ಹಠಕ್ಕೋಸ್ಕರ ಮಾಡಿದೆ.
ಹ್ಮ್. ಆ ಹಠ ಛಲ ಇದೆಯಲ್ಲ ಹೆಣ್ಣು ಮಕ್ಕಳಿಗೆ, ಪ್ರತಿಯೊಬ್ಬ ಹೆಣ್ಣು ಮಕ್ಕಳಿಗೆ ಕೂಡ ಮಕ್ಕಳ ಮುಂದೆ ಇದ್ದಾಗ ಮಕ್ಕಳ ಮುಂದೆ.
ಹೌದು, ನಾವು ಯಾವ ಹೆಣ್ಮಕ್ಳು ಇವಾಗ ನನ್ನ ಮಗ ಸಾಂತ್ವನ ಹೇಳುವಾಗ ನಾನು ಹಂಗೆ ಅವ್ರು ಲೈವ್ ಮುಗಿಸ್ಕೊಂಡು ಬಂದಮೇಲೆ ಫೋನ್ ತಗೊಂಡು ನಾನು ನೋಡ್ತೀನಲ್ಲ, ಆವಾಗ ಹೇಳ್ತೀನಿ, ಬೇರೆ ಹೆಣ್ಮಕ್ಳಿಗೂ ಮನೇಲಿ ಗಂಡ ಕುಡ್ಕ ಇರ್ತಾನೆ, ತಂದಾಕೋದಿಲ್ಲ, ಮಕ್ಕಳು ಓದಿಸ್ಬೇಕು, ಅವಕ್ಕೊಂದು ಭವಿಷ್ಯ ಕಟ್ಟಬೇಕು ಅಂತ ಮುಂದೆ ಮಕ್ಕಳು ಭವಿಷ್ಯಕ್ಕೆ ಅವರು ಗಂಡ ಸರಿ ಇಲ್ಲ ಅಂದರೂ ಒಂದು ಒಂದು ಮೂರು ಕಾಸು ಆರು ಕಾಸು ಉಳಿಸಿ ಮಕ್ಳನ್ನ ಓದಿಸಿ ಅವ್ರನ್ನ ಒಂದು ಎಜುಕೇಷನ್, ನಾವಂತೂ ಓದಲಿಲ್ಲ, ನಮ್ಮ ಕಷ್ಟ ಹಿಂಗಿತ್ತು, ನಮ್ಮ ಮಕ್ಳಿಗೆ ಆ ಕಷ್ಟ ಬರಬಾರ್ದು, ಒಂದು ಹಂತಕ್ಕೆ ತರಬೇಕು ಅನ್ನೋ ಒಂದು ಯಾವ ಹೆಣ್ಮಕ್ಳು ಆ ಯೋಚನೆ ಮಾಡಬೇಕು ಅಂತ ನನ್ನ ಆಸೆ.
Thank you, thank you. ತುಂಬ ಏನು ನಿಮ್ಮ ಜೀವನದಲ್ಲಿ ಪಟ್ಟಂತ ಕಷ್ಟಗಳೇ ನಿಮ್ಮನ್ನ ಇವತ್ತು ಮಾತಾಡಿಸ್ತಾ ಇದೆ. ಇವಾಗ ನಿಮ್ಮ ಮಗ, ಆ, ನೀವು ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದ್ರೂ ಕೂಡ ಜ್ಞಾನದ ಗಣಿಯಾಗಿ ಬೆಳೆದು ನಿಂತಿದ್ದಾರೆ.
ಹ್ಞೂ ಹೌದು, ಎಲ್ಲ ನ ಒಬ್ಬ ಅವನೇ ಗೌರ್ಮೆಂಟ್ ಕಾಲೇಜ್ಗೆ ಹಾಕಿದೀಯ, ಸ್ಕೂಲ್ಗೆಲ್ಲ ಓದಿಸ್ತೀಯ, ಪರಿಸ್ಥಿತಿ ಹಂಗಿತ್ತು.
ಹ್ಮ್.
ನಮ್ಮ ತಂದೆ ತಾಯಿ ಇಲ್ಲ, ಅವನು ಓದೋನಿದ್ರೆ ಎಲ್ಲಾದರೂ ಓದ್ತಾನೆ ಕಣವ್ವ, ಒಬ್ಬನ ನೀನು ಕರ್ಕೊಂಡೋಗಿ ನೋಡ್ಕೊಳ್ಳೋರಿಲ್ಲ.
ಹ್ಮ್.
ಅತ್ತೆ ಮಾವ ತೀರ್ಕೊಂಬಿಟ್ರು, ಅವ್ರು ಅವರು ಇಲ್ಲ, ಕೈ ಹಿಡ್ದವರು ನಮಗೇನು ಸಹಾಯ ಮಾಡಲಿಲ್ಲ.
ಹ್ಮ್. ಇಲ್ಲ, ಆಸ್ತಿ ಯಜಮಾನ್ರ ಕಡೆಯಿಂದ ಯಾವುದೂ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಏನೂ ಇಲ್ಲ. ನಮ್ಮಮ್ಮ ಕೊಟ್ಟಿದ್ದ ಹಾಸಿಗೆ ಒಂದು ನಮ್ಮ ಅಜ್ಜ ನಮ್ಮ ಮಾವ ತೆಗ್ದು ಎಸ್ತಿದ್ದು ಈಚೆಗೆ, ಇವರು ಮನೆಗೆ ಊಟಕ್ಕೆ ಕಾಸು ಕೊಡು ಅಂತ ಕೇಳೋರು ನಮ್ಮ ಮಾವ.
ಹ್ಮ್ ಹ್ಮ್. ಹ್ಮ್.
ನೀನು ಹೆಂಡ್ತಿ ಮದುವೆ ಕಟ್ಕೊಂಬಂದಲ್ಲ, ಊಟಕ್ಕೆ ಕಾಸು ಕೊಡು, ಇಲ್ಲಾಂದರೆ ಮನೆ ಬಿಟ್ಟು ಹೋಗ್ರಿ, ಮಾತೆತ್ತಿದ್ರೆ ಹಂಗೆ ಅನ್ನೋರು.
ಹ್ಮ್. ಹ್ಮ್.
ನಾವು ಊರಲ್ಲಿ ಏನೋ ನಾವು ಬಡಸ್ತನದಲ್ಲಿ ಬೆಳೆದಿದ್ರು ಒಬ್ರಿಗೆ ಕೊಡಬೇಕು ಅನ್ನೋ ಇಕ್ಬೇಕು, ನನ್ನ ತಮ್ಮದಿರ್ನ ಓದಿಸ್ಕೊಂಡು ನಾನು ಕಷ್ಟದಲ್ಲಿ ಬೆಳೆದೋಳಲ್ವ, ಹಿಂಗೆ ಇಲ್ಲಿ ಬಂದರು ಈ ಥರ ಮಾತಾಡ್ತಾರಲ್ಲ ಅನ್ನೋ ಒಂದು ನೋವು ಕಾಡ್ತಿತ್ತು ನನಗೆ.
ಹ್ಮ್ ಹ್ಮ್.
ಅವಾಗ ಹೇಳ್ದೆ, ನಾನು ಅಂದೆ ನಮ್ಮ ಮನೆಯವ್ರಿಗೆ ನೈಟು ಹೇಳ್ದೆ, ನೀನು ಹೋಗು, ನಾನು ಬರೋಲ್ಲ, ನನಗೆ ಇಲ್ಲಿ ಜ Yeshwanthpur Mattikere M S road ನಮ್ಮ ಮನೆ ಇದ್ದಿದ್ದು.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಅಲ್ಲಿ ಕೇಳಿದೆ ನಾನು, ಈ ಥರ ಹಿಂಗೆ ಹೇಳ್ತಾರೆ ನಿಮ್ಮಪ್ಪ, ನನಗೆ ಯಾವಾಗಲೂ ಮಕ್ಕಕ್ಕೆ ಕಡ್ದಂಗೆ ಆಯ್ತದ್ರಿ, ಬಾ ಹೋಗೋಣ, ಎಲ್ಲಾದರೂ ಜೀವನ ಮಾಡೋಣ, ನಮ್ಮ ಅಪ್ಪರ ಹತ್ರ ಸ್ವಲ್ಪ ಕಾಸು ಇಸ್ಕೋತೀನಿ, ಮನೆ ಬೇರೆ ಮಾಡ್ಕೊಂಡಿರೋಣ ಅಂದರೆ, ಇಲ್ಲ ನೀನು ಹೋಗು ನಾನು ಬರ್ತೀನಿ.
ಹ್ಮ್.
ಎರಡು ಮೂರು ತಿಂಗಳು ಪ್ರೆಗ್ನೆಂಟ್ ನಮ್ಮ ಪಾಪುಗೆ, ಎಲ್ಲೋಗ್ತಿ.
ಹ್ಮ್ ಹ್ಮ್ ಹ್ಮ್.
ಆವಾಗ ನಮ್ಮ ನಾನು ಡಿಸೈಡ್ ಮಾಡಿದೆ ಹೋಗ್ಬಿಡ್ಬೇಕು. ತ ತಡ್ಕೊಳ್ಳಾರ್ದೆ ವಾರ ತಡ್ಕೊಳ್ಳಾರ್ದೆ ಎಲ್ಲ ತೆಗ್ದು ಈಚೆಗೆ ಹಾಕ್ಬಿಟ್ರು ನಮ್ಮ ಮಾವ, ಹೋಗ್ರಿ ಅಂತ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ನಮ್ಮ ಮಾರ್ಗಿತಿ ಇದ್ದರು ಗೊಲ್ರಟ್ಟಿಲಿ, ಅಲ್ಲಿಗೆ ಬಂದು ಅವರು ಒಂದು ತಿಂಗಳು ಎರಡು ತಿಂಗಳು ಮಡಿಕೊಂಡ್ರು.
ಹ್ಮ್. ಹ್ಮ್ ಹ್ಮ್.
ಅವ್ರದ್ದೇ ಒಂದು ಮನೆ ಕೊಟ್ಟಿದ್ದರು, ಅಲ್ಲಿದ್ದು.
ಹ್ಮ್. ಹ್ಮ್.
ಅಲ್ಲೂ ಇನ್ನೂರು ರೂಪಾಯಿ ಬಾಡಿಗೆ ಕೊಡ್ತಿದ್ರು, ಚಿಕ್ಕ ಮನೆ. ಅದರಲ್ಲಿ ಮಗು ನೋಡ್ಕೊಂಡಿದ್ದೆ ನಮ್ಮಮ್ಮ. ಅವರು ಎಮ್ ಎಸ್ ಹಾಕಿದರು, ಅವ್ರದ್ದಲ್ಲೂ ಸ್ವಲ್ಪ ಅವ್ರಿಗೆ ತಿನ್ನೋದ್ರಲ್ಲಿ ನಮಗೂ ಕೊಟ್ಕೊಂಡು ಮಡಿಕೊಂಡಿದ್ರು.
ಹ್ಮ್. ಹ್ಮ್. ಹ್ಮ್.
ಆದರೆ ನಮ್ಮ ಮಗ ಮಣ್ಣು ತಿನ್ನೋದು ಕಲ್ತ್ಕೊಬಿಡ್ತು.
<laughs> ಮಣ್ಣು ತಿಂದು ತಿಂದಿನೇ ಇದ್ ರೀತಿ ಬುದ್ಧಿ ಜಾಸ್ತಿ ಆಗಿದೆಯಾ ಅಂತ.
ಅಂದರೆ ಹೇಳ್ಬೇಕೋ ಬೇಡವೋ ಗೊತ್ತಿಲ್ಲ, ನನ್ನ ಮಗ ಮಾಡಿದ್ದು ಹೇಳ್.
ಇಲ್ಲಿ ಬನ್ನಿ ಮಗು, ಮಣ್ಣು ತಿನ್ನೋ ಮಗು.
ನಮ್ಮಮ್ಮ ಬಂದರು, ನನ್ನ ಕಷ್ಟ ನೋಡ್ಲಾರ್ದಲ್ಲೇ ನಮ್ಮಮ್ಮ ಕೂತ್ಕೊಂಡು ನೋಡ್ಬಿಟ್ಟು, ಅಪ್ಪ ಲಕ್ಷ್ಮಿ ನನ್ನ ಮಗ ಎತ್ಕೊಂಡು ಹೋಗ್ಬಿಡ್ತೀನಿ, ನನಗೆ ಇನ್ನೂ ಒಂಬತ್ತು ತಿಂಗಳು ಮಗ ಕುಡಿತೈತೆ, ಹಾಲು ಕೊಡ್ತಾಯಿದ್ದೀನಿ, ಅಷ್ಟು ಮಗ ಕಳ್ಸೋಕ್ಕೆ ನನ್ನ ಹೊಟ್ಟೆಲಿರೋ ಸಂಕಟ ಹೇಳ್ಕೊಳಕ್ಕಾಗಲ್ಲ, ನಂಗೆ ಆ ಮಗ ಕಳ್ಸೋಕೆ ಇಷ್ಟ ಇರಲಿಲ್ಲ.
ಆ. ಹ್ಮ್. ಹ್ಮ್. ಹ್ಮ್.
ಇನ್ನೇನು ವಿಧಿ ಇಲ್ಲ, ತಂದಾಕಲ್ಲ. ಕೇಳಿದ್ರೆ ಮಗ ಒಂದು ಕಾಲು ಲೀಟ್ರ್ ಹಾಲು ತೊಗೊಂಬಂದು ಕೊಡು ಅಂದರೆ ನಾನು ತಂದು ಕೊಡ್ತೀನಿ ಅಂತ ಬರ್ಕೊಟ್ಟಿದ್ದೀನ, ಬೇಕಾದರೆ ತಂದ್ಕೊ ಅನ್ನೋರು. ಮಗ ಎತ್ಕೊಂಡು ಒಂದು ಮನೆ ಕೆಲಸ ಮಾಡೀನಿ, ಒಂಬತ್ತು ತಿಂಗಳು ಮಗ ಕುಂಡ್ರಿಸ್ಬಿಟ್ಟು ಒಂದು ಮನೆ ಕೆಲಸ ಮಾಡೀನಿ. ಮಗ ಅದು ಸಣ್ಣ ಮಗ, ಅದಕ್ಕೆ ಹೆಂಗೆ ಗೊತ್ತಾಯ್ತದೆ, ಮಣ್ಣು ತಗೊಂಡು ತಿಂತಾ ಇರೋದು. ಆಮೇಲೆ ನಮ್ಮಮ್ಮ ಬಂದರು, ಊರಿಗೆ ಕಳಿಸ್ಬಿಟ್ಟೆ. ಕಳಿಸಿ ಕೆಲ್ಸಕ್ಕೆ ಹೋಗಕ್ಕೆ ಸ್ಟಾರ್ಟ್ ಮಾಡಿದೆ ನಾನು. ಆವಾಗ ನನಗೆಷ್ಟು ಇಲ್ಲಿ ಬಿಗ್ ಬ್ಯಾಗ್ ಅಂತ ಒಂದು ಫ್ಯಾಕ್ಟ್ರಿ ಐತೆ ಮಾಚವಳ್ಳಿ ಹತ್ರ, ಅಲ್ಲಿ ನಮಗೆ ಆರುನೂರು ರೂಪಾಯಿ ಸಂಬಳ ಕೊಡೋದು. ಆರುನೂರು ರೂಪಾಯಲ್ಲಿ ಇನ್ನೂರು ರೂಪಾಯಿ ಬಾಡಿಗೆ ಕಟ್ಟೀನಿ. ಅದು ಏನಾದರೂ ಯಾಮಾರಿ ಪೆಟ್ಟಿಗೆಲಿ ಪೆಟ್ಟಿಗೆಲಿ ಇಟ್ಟಿದ್ರೆ ಏರ್ ಪಿನ್ನದಲ್ಲಿ ಫೀ ಬೀಗ ತೆಗೆದ್ಬಿಟ್ಟು ಎತ್ಕೊಂಡು ಹೊಂಟೋಗು. ಏರ್ ಪಿನ್ದಲ್ಲಿ ಎಷ್ಟೋ ದಿನ ಊಟ ಇಲ್ದಲೇ ಮಲಗಿದ್ದೀನಿ ಕಣವ್ವ. ನನ್ನ ಇದು ಕರ್ನಾಟಕದಲ್ಲಿ ಯಾವ ಹೆಣ್ಮಕ್ಳಿಗೂ ಬರಬಾರ್ದು, ಬರಲೇಬಾರ್ದು. ಧೈರ್ಯ ಧೈರ್ಯದಿಂದ ಬಾಳಬೇಕು, ಸಾಯಬಾರ್ದು. ಒಬ್ಬ ಅವ್ರಿಗೇನು ಗಂಡಸ್ಗೆ ಒಂದು ಇದಿರುತ್ತೆ ಹಠ, ಈ ಕುಡಿಯೋ ಚಟ ಇರುತ್ತಲ್ಲ, ಅವ್ರು ಯಾವ್ದನ್ನ ಯೋಚನೆ ಮಾಡಲ್ಲ.
ಮನೆ ಬ ಮಕ್ಕಳು ಹೋದೋ, ಹೆಂಡ್ತಿ ಹೋದ್ಲು, ನನ್ನ ಸಂಸಾರ ಹೋಯ್ತು. ಇವಾಗ ನನ್ನ ಮನೇಲಿ ಎಡ್ ನಡೆದಿರೋದು ನಾನು ಹೇಳ್ತಾ ಇದ್ದೀನಿ. ಏನು ಹಿಂಗೆ ಮಾಡ್ತೀಯಲ್ಲ ನೀನು, ಹೆಂಗೆ ಮುಂದೆ ಮಗನ ಏನು ಬೆಂಗಳೂರಲ್ಲಿ ಪ್ಯಾಲೇಸ್ ಕಟ್ಸೋಳಂಗೆ ಆಡ್ತೀಯಲ್ಲ ನೀನು ಅಂತಂದು. ನಾನು ಪ್ಯಾಲೇಸ್ ಕಟ್ಸ್ತೀನೋ ಗುಡಿಸ್ಲು ಹಾಕ್ಕೊಂಡಿರ್ತೀನೋ, ನಮ್ಮದು ಅಂತ ಒಂದು ಸ್ಥಳ ಇರಬೇಕು ಅಂತ ಕೇಳ್ತೀನಿ ನಾನು. ನಿನ್ನ ಹಣೆ ಬರ ಹಂಗೆ ಹಿಂಗೆ ಮನೇಲಿ ಯಾವಾಗಲೂ ಅನ್ನೋರು.
ಇಲ್ಲ, ಆ ಛಲ ಇದೆಯಲ್ಲ ಅದೇ ನಿಮ್ಮನ್ನ ಇಲ್ಲಿಗೆ ಈ ಮಟ್ಟಕ್ಕೆ ತಂದು ನಿಲ್ಸಿದೆ.
ಹೌದು.
ನಿಮ್ಮ ಮಗ ಪಾಪ ಅಮ್ಮನ್ ತಿಂದು ತಿಂದು ಅಂತ ಜ್ಞಾನನ ಜಾಸ್ತಿ ಮಾಡ್ಕೊಂಡ್ರು. ಜಸ್ಟ್ ತಮಾಷೆ ಮಾಡಿದ್ದು. <chuckles> ಬನ್ನಿ, ನೀವು ಕಟ್ಸಂತ ಮನೆನ ನೋಡೋಣ, ಯಾವ
ಇಲ್ಲ,
ಹ್ಞೂ ಆಗಲಿ ಆಗಲಿ
ರೀತಿ ಕಟ್ಸಿದೀರಾ, ಹೇಗೆ ಏನು ಅಂತೆಲ್ಲ.
ಏನೋ ಇನ್ನು ತಕ್ಕ ಮಟ್ಟಿಗೆ ಮಾಡಿಸಿದೀವಿ, ಇನ್ನು ಅಷ್ಟೊಂದು ಗ್ರ್ಯಾಂಡು ಅಲ್ಲ ಅಷ್ಟೊಂದು ಕೆಳಗೂ ಅಲ್ಲ ಅನ್ನೋ ಥರ ಮಾಡಿಸ್ಕೊಂಡು.
ನೀವೇ ಹೇಳಿದ್ರಲ್ಲ, ಗುಡಿಸ್ಲಾದ್ರೂ ಸರಿ ನಮ್ದು ಸ್ವಂತದೊಂದು ಸೂರಿದ್ರೇನೆ ಅಲ್ಲಿ ನೆಮ್ಮದಿ ಜಾಸ್ತಿ ಅಂತ ಹೇಳಿ.
ಹ್ಞೂ ಹೌದು.
ನನಗೆ ಅವರು ನೋಡಿ ಸಾಮಾನ್ಯವಾಗಿ ಮನೆ ಮಾತ್ರ ಕಟ್ಕೊಳ್ಬೇಕು ಅಂತ ಅವ್ರಿಗೆ ಆಸೆ. ನಂದು ಈ ಸನ್ಯಾಸಿ ಮನಸ್ಥಿತಿ ಇಲ್ಲ, ನಂಗೆ ಆಶ್ರಮವೂ ಬೇಕು ಅಂತ. ಮನೆಯೇ ಆಯ್ತಿಲ್ಲ, ಆಶ್ರಮ ಎಲ್ಲಿ ಕಟ್ತಾರೆ ಅವರು. ನಾನು ಇರೋ ಸ್ವಲ್ಪ ದುಡ್ಡಲ್ಲಿ ಮನೆ ಕಟ್ಟೋಕ್ಕೆ ಇದಿಲ್ಲ, ಆಶ್ರಮ ಅಂತೀವಿ ಅವನಿಗೆ ಅನ್ನೋ ಭಾವನೆ.
ಹ್ಮ್. ಹೌದು.
ಇಲ್ಲ ಏನು ಮಾಡಬೇಕು ನೋಡಿ, ಅವ್ರು ಯಾವತ್ತೂ ಕೂಡ ಇವ್ರಿಗೆ ಇದೆಲ್ಲ ಭಾಳ ಹೊಸದು.
ಹ್ಮ್.
ಅವ್ರು ಶಾಲೆಗೆ ಹೋದವರೆಲ್ಲ ಎಲ್ಲೋ ನಾಟಕ ನೋಡಿರ್ತಾರೆ, ಕತೆಗಳು ಕೇಳಿರ್ತಾರೆ, ರಾಮ ಲಕ್ಷ್ಮಣ ಅಥವಾ ಕೃಷ್ಣ, ಇದು ಯಾವುದು ಕೂಡ ಇವ್ರಿಗೆ ಯಾರಿಗೂ ಗೊತ್ತಿಲ್ಲ.
ಹ್ಮ್.
ಇವತ್ತಿಗೂ ನನ್ನ ಸಂಬಂಧಿಕರಿಗೆ ಅದು ಇವ್ರಿಗೆಲ್ಲ ಇದು ಏನ್ಗ ಇದು ಹೆಂಗಾಯ್ತು ಅಂತ ಅವರಿಗೆ, ಯಾಕಂದರೆ ಇದು ಯಾವುದು.
ಹ್ಮ್. ಆಶ್ಚರ್ಯ, ಒಂದ್ ರೀತಿಯಾಗಿ ಮಿರಾಕಲ್ಲು.
ಹೌದು
ಏನು ಶ್ರೀನಿವಾಸ್ ಇಷ್ಟೊಂದು ದೊಡ್ಡ ದೊಡ್ಡ ಮಾತುಗಳನ್ನ ಹೆಂಗ್ ಕಲ್ತ್ಕೊಂಡ, ಹೆಂಗ್ ಓದ್ದ, ಓದಿದ್ ಮಾತನ್ನ ಮಾಡ್ಲಿಲ್ಲ, ಅವನಿಗೆ ಹೇಗೆ ಇಷ್ಟು ಜ್ಞಾನ ಬರ್ಲಿಕ್ಕೆ ಸಾಧ್ಯ?
ಹೌದೌದು ಹೆಂಗೆ ಕಲ್ತ್ಕೊಂಡ ಅಂತ, ಹೌದು ಬರ್ಲಿಕ್ಕೆ ಸಾಧ್ಯ ಅಂತ.
ಹಾ.
ಈಗ ಇದಕ್ಕಿದ್ದಂಗೆ ಸುಮ್ಮನೆ ಏನೋ ಕೂಲಿ ಕೆಲಸ ಮಾಡ್ಕೊಂಡು ಬದುಕ್ತಿದ್ದವನು ಮಾರನೇ ದಿವಸದಿಂದ ತುಂಬ ಚೆನ್ನಾಗಿ ಭರತನಾಟ್ಯ ಆಡಕ್ಕೆ ಶುರು ಮಾಡ್ದ ಅಂದಾಗ ಏನು ಅನ್ಸ್ಬೇಕು ಅವ್ರಿಗೆ, ಇದು ಹೆಂಗಾಯ್ತು ಇದು ಹಿಂಗೆ ಅಂತ.
ನ- <laughs> ಹೌದು, ಸಹಜವಾಗಿ.
ಹಾಗೆ ಹೌದು, ನಾನು ಹೇಳ್ತೀನಿ, ನಿಮ್ಮ ಜೀವನದ ಯಾವುದೇ ಸ್ಥಿತಿಯಲ್ಲಿರಲಿ, ನಿಮ್ಮ ಪೂರ್ವದಲ್ಲಿ ನೀವು ಏನೋ ಒಂದು ಕಾರಣಕ್ಕೆ ಹುಟ್ಟು ಬಂದಿರ್ತೀರಿ, ಅದು ತುಂಬ ಜಾಗೃತಗೊಳ್ಳಿಕ್ಕೆ ಒಂದು ರಾತ್ರಿ ಸಾಕು, ಯಾವುದೋ ಒಂದು ಗಳಿಗೆ ಹಿಂಗಿದ್ದ ಹಂಗೆ ಹೋಗಿರ್ತಾನೆ.
ಹ್ಮ್. ಹ್ಮ್. ಹ್ಮ್.
ಅದು ಹಣದಲ್ಲಲ್ಲ, ವರ್ತನೆ ವರ್ತನೆ ಅಥವಾ ಅವನ ಕಲೆ.
ಹ್ಮ್ ಹ್ಮ್. ಪ್ರತಿಯೊಂದು ವಿಷಯದಲ್ಲೂ. ಹ್ಮ್ ಹ್ಮ್. ಹ್ಮ್.
ಏ ಇವನು ಏ ಚಡ್ಡಿ ಕಣ್ಣಂಗೆ ಓಡಾಡ್ತಿದ್ದವನು ಇವತ್ತು ಹೆಂಗೆ ಹಿಂಗಾದ, ಇವರು ಅದನ್ನು ಮುಖ್ಯವಾಗಿ ಇಟ್ಟುಕೊಳ್ತಾರೆ. ಆದರೆ ಆತ್ಮ ಬಂದಿರೋದೇ ಬೇರೆ ಕಾರಣಕ್ಕೆ.
ಓಕೆ.
ಹಾಗಾಗಿ ಅನ್ ನೀವೇನು ಕಾರಣಕ್ಕೆ ಬಂದಿದ್ದೀರಿ, ನಿಮಗೆ ಬಹುಶಃ ಹದಿನೆಂಟು ಇಪ್ಪತ್ತು ಕೆಲವೊಮ್ಮೆ ಮೂವತ್ತು ವಯಸ್ಸಿನವರೆಗೂ ನಿಮಗೆ ಸ್ಪಷ್ಟತೆ ಇರಲ್ಲ.
ಹ್ಮ್.
ಸುಮ್ಮನೆ ಏನೋ ಒಂದು ಬದುಕು ಮಾಡ್ಕೊಂಡು ಹೋಯ್ತಾ ಇರ್ತೀವಿ.
ಖಂಡಿತ. ಹ್ಮ್ ಹ್ಮ್ ಹ್ಮ್.
ಬಟ್ ಯಾವುದೋ ಒಂದು ಗಳಿಗೆ ಸಡನ್, ಈಗ ಬುದ್ಧ ಹಾಗೆ ಸುಮ್ಮನೆ ಹೆಂಡತಿ ಮಕ್ಳ ಜೊತೆ ಇದ್ದಿದ್ರಾಗೋದು, ಬಟ್ ಒಂದು ರಾತ್ರಿ ಅವನಿಗೆ ಅನ್ನಿಸ್ತು, ಇಲ್ಲ ಇದೆಲ್ಲ ಜೀವನ, ಮತ್ತು ಇವತ್ತು ಜಗತ್ತಿಗೆ ಬೆಳಕಾಗೋದ ಅಂದರೆ ಇಪ್ಪತ್ತು ಆತ ಮನೆ ಬಿಟ್ಟ ಸಮಯ ಇಪ್ಪತ್ತಾರನೇ ವಯಸ್ಸು ಏನೋ, ಆ ಸಮಯದವರೆಗೂ ಅವನೊಬ್ಬ ರಾಜನ ಮಗ, ಯಶೋದೆಗೆ ಗಂಡ, ರಾಹುಲನಿಗೆ ಅಥವಾ ಬುದ್ಧನ ಮಗನಿಗೆ ತಂದೆಯಾಗಿದ್ದ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಆದರೆ ಅವನು ಒಂದು ರಾತ್ರಿ ಯಾವುದೋ ಒಂದು, ಈಗ ಒಂದು ಸಾವು ನೋಡ್ದ, ಒಬ್ಬ ರೋಗಿ ನೋಡ್ದ, ಒಂದು ಶವ ನೋಡ್ದ, ಅಯ್ಯೋ ನನ್ನ ಬದುಕು ನಾನು ಒಂದು ದಿವಸ ಸಾಯ್ತೀನಿ, ನನ್ನ ದೇಹನೂ ಒಂದು ದಿವಸ ಈ ರೀತಿ ವಯಸ್ಸಾಗುತ್ತೆ, ಮತ್ತು ನಾನು ರಾಜನಾಗಿದ್ದೇನು ಪ್ರಯೋಜನ? ಈಗಂದರೆ ಸಾಮಾನ್ಯರಿಗೆ ಸಾವು ಬರುತ್ತೆ, ರಾಜನಿಗೆ ಬರಲ್ಲ ಅಂತ ಅವನಿಗೊಂದು ಆಸೆ. ಅಂದರೆ ಅವನು ಸಾರಥಿ ಹೇಳ್ತಾನೆ, ಇಲ್ಲ ನಿಮಗೂ ಒಂದು ದಿವಸ ಬರುತ್ತೆ ಅಂತ. ಹಂಗಾರೆ ನಾನು ಒಂದು ದಿವಸ ಸಾಯ್ತೀನಿ ಅನ್ನೋದಾದರೆ ಇದೆಲ್ಲ ಯಾಕೆ ಬೇಕು ಅಂತ ಮನೆ ಬಿಟ್ಟು ಹೊಂಟ್ಬಿಟ್ಟ. ಹಂಗೆ ನಿಮ್ಮ ಬದುಕಲ್ಲಿ ಇವತ್ತು ನೀವು ಅಯ್ಯೋ ನಾನು ಹಿಂಗೆ ಹಳ್ಳಿಲೇ ಇದ್ದೀನಲ್ಲಪ್ಪ, ನನ್ನ ಜೀವನದಲ್ಲಿ ಏನೂ ಅದ್ಭುತ ನಡೀತಾ ಇಲ್ಲ, ನನ್ನ ಜೊತೆ ಓದೋರು ಬೆಂಗಳೂರಲ್ಲಿ ಏನೇನೋ ಮಾಡ್ದವ್ರೆ ಅಂತ ನಿಮ್ಗೆ ಅನಿಸಿರುತ್ತೆ ಕೆಲವೊಮ್ಮೆ, ಅಥವಾ ನಿಮ್ಮದೇ ವಯಸ್ಸಲ್ಲಿರೋರು ಇನ್ನೂ ಏನೇನೋ ಮಾಡ್ತಾ ಇರ್ತಾರೆ ನಿಮ್ಮ ಜೊತೆ ಓದೋರು. ಬಟ್ ಯಾವುದೋ ಒಂದು ಗಳಿಗೆ ನಿಮ್ಮ ಪ್ರಯತ್ನ ಮಾತ್ರ ನೀವು ಮಾಡ್ತಿರಬೇಕು. ಅಥವಾ ಜ್ಞಾನ ಅಗಾಧವಾಗಿಲ್ಲದೆ ಇದ್ರೂ ಪರವಾಗಿಲ್ಲ, ಜ್ಞಾನವನ್ನು ತಿಳ್ಕೊಳ್ಬೇಕು ಅನ್ನೋ ಹಸಿವು ಅಗಾಧವಾಗಿರಬೇಕು. ಯಾರಿಗೆ ಹಸಿವಿರುತ್ತೋ ಅವ್ನಿಗೆ ಊಟ ಸಿಗುತ್ತೆ. ಹಸಿವೇ ಇಲ್ಲ ಅಂದಾಗ ನಾನು ಪ್ರಯತ್ನ ಮಾಡಲ್ಲ, ಹಸಿವೇ ಪ್ರಥಮ. ಸೊ ನಂಗೆ ಆಶ್ರಮ ಕಟ್ಟಬೇಕು ಅನ್ನೋ ಆಸೆ, ಇವ್ರಿಗೆ ಮನೆ ಕಟ್ಟಬೇಕು ಅನ್ನೋ ಆಸೆ. ಈಗ ಕೆಲ ಕೆಳಗಡೆ ಫ್ಲೋರ್ ಏನು ಮಾಡಿದ್ದೀವಿ ಅಷ್ಟು ಮಾತ್ರ ಇಚ್ಛೆ ಇದ್ದಿದ್ದು.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ ಡಿಜಿಟಲ್ ಮಾಧ್ಯಮ ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.